ಶಿವಣ್ಣನ ಆಕ್ಟಿಂಗ್ ಮಾತ್ರ ಸೂಪರ್. ಶಿವಣ್ಣ ಪ್ರಭುದೇವ ಆಕ್ಟಿಂಗಿಂತ ಶಿವಣ್ಣನ ಆಕ್ಟಿಂಗ್ ಸೂಪರ್. ಇಂಥ ಫಿಲಮ್ ಯೋಗರಾಜ್ ಭಟ್ ಯಾವಾಗ ತೆಗೆದಿಲ್ಲ. ಗಾಳಿಪಟಗಿಂತ ಸೂಪರ್ ಆಗಿದೆ ಮೂವಿ ಮಾತ್ರ, ಸಖತ್ತಾಗಿದೆ.
ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಹೆಂಗ ಅನ್ನಿಸ್ತು? ಶಿವಣ್ಣ ಅವ್ರ ಆಕ್ಟಿಂಗ್ ಹೆಂಗ ಅನ್ನಿಸ್ತು?
Super.
Sir, movie ಹೇಗಿತ್ತು?
Movie super, movie super, Shivanna super.
ಪರವಾಗಿಲ್ಲ, ಒಮ್ಮೆ ನೋಡ್ಬೋದು.
Super super.
Sir, movie ಹೇಗಿತ್ತು?
ಸಿನಿಮಾ ನೋಡಿ ನಮ್ಗೊಂದು ಮೆಸೇಜ್ ಬಂದಿದೆ. ಶಿವಣ್ಣ ಅವರು ಅಣ್ಣ ಅಣ್ಣ ಅವರು ಬಂಗಾರದ ಮನುಷ್ಯದ ಕಾಲದಲ್ಲಿ ಜನ ರೈತರಾಗಿ ವಾಪಸ್ ಬಂದಿದ್ರು. ಇವತ್ತಿನ ಕಾಲದಲ್ಲಿ ಶಿವಣ್ಣವ್ರು ಇಂಥ ಮೆಸೇಜ್ ಕೊಟ್ಟಿದ್ದಾರೆ. ನಾವೆಲ್ಲ ರೈತರ ಮಗಳೇ, ರೈತರ ಮಕ್ಕಳೇ ನಾವೆಲ್ಲ. ನಾವು ನಾಳೆಯಿಂದಲೇ ಕೆಲ್ಸಕ್ಕೆ ಹೋಗ್ತೀವಿ, ರೈತರ ಕೆಲಸ, ಭೂಮಿ ಉಳ್ತೀವಿ. ಯಾಕಂದ್ರೆ ಜಮೀನು ಬಿಟ್ಟು ಬ- ಬಂಗಾರ ಬೀಳ್ ಬೀಳ್ತಾ ಇದೆ. ಈ ಸಿನಿಮಾ ನೋಡಿದ್ಮೇಲೆ ನಮ್ಮ ಮಕ್ಕಳಿಗೆಲ್ಲ ಬಿಟ್ಟು ಹೋದಕ್ಕೆ ನಾವು ಜಮೀನು ಉಳಕ್ಕೆ ಹೋಗ್ತೀವಿ. ಯಾಕೆಂದ್ರೆ ಒಂದ್ಲೇ ಮೆಸೇಜ್ ಕೊಟ್ಟಿದ್ದಾರೆ. ಬಂಗಾರ ಮನುಷ್ಯ ಹೇಗಿತ್ತು, ಇದು ಮೂರನೇ ಬಂಗಾರ ಮನುಷ್ಯ ಆಗಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ರೈತರಾಗೋದು ಭಾಳ ಕನಸಿತ್ತು, ಆ ಕನಸನ್ನು ನನಸು ಮಾಡಿದ್ದಾರೆ. ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಭಾಳ ವರ್ಷದ ಮೇಲೆ ಒಂದು ಸಿನಿಮಾ ಬಂದಿದೆ, ಎಲ್ಲರೂ ನೋಡಿ. ಯಾಕೆಂದರೆ ಇಂಥ ಸಿನಿಮಾಗಳು ಬರೋದು ಭಾಳ ಕಷ್ಟ.
ಸ್ಯಾಂಡಲ್ವುಡ್ ಕಿಂಗು ಅಂದ್ರೆ ಸ್ಯಾಂಡಲ್ವುಡ್ ಕಿಂಗೆ, ಕರ್ನಾಟಕ ಚಕ್ರವರ್ತಿ. ಅದು ಅದು ಮಾಡಿದ್ಮೇಲೆ ಅದು ಇಷ್ಟ ನಮಗೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಮೇಡಮ್, ಸೂಪರ್ ಆಗಿದೆ.
ಬರೀ ಇದು ನೀರ್ ವೇಸ್ಟ್ ಮಾಡಬಾರ್ದು, ಮತ್ತೆ ಚೆನ್ನಾಗಿತ್ತು. ಇನ್ನೆಲ್ಲ ಜೋಕ್ಸ್.
ನೀರ್ಗೋಸ್ಕರನೇ ವೇಸ್ಟ್ ಮಾಡಬಾರ್ದು ಅಂತ ಮೆಸೇಜ್ ಇದೆ ಮೇಡಮ್.
Thank you.
Sir, movie.